Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಾ ಅಂದ್ಕೊಂಡು ಇವತ್ತಿನ video ಶುರು ಮಾಡ್ಲತ್ತೀನಿ ರೀ. ಫ್ರೆಂಡ್ಸ್, ಇದು ನಮ್ಮ wedding anniversary video ಆಗಿರ್ತದೆ ರೀ. ಮೇ ಟ್ವೆಂಟಿ ಒನ್ ನಾವು ಸೆಲೆಬ್ರೇಟ್ ಮಾಡ್ಕೊಂಡಿದ್ರಿ. video ಅಪ್ಲೋಡ್ ಮಾಡೋಕೆ ಟೈಮ್ ಇನ್ನೇನು ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲರೂ ರೆಡಿ ಆಗೀವಿ ನೋಡಿ. ಹಿಂಗೆ ರೆಡಿ ಆಗೀನಿ. ರೆಡಿ ಆಮೇಲೆ ಒಂದು ಸೆಲ್ಫಿ video ಮಾಡ್ಕೊಲತ್ತೀನಿ ನೋಡಿರಿ, ಸುಮ್ಮನೆ ಟೈಮ್ ಪಾಸಿಗೆ. ಈಕಿ ನಮ್ಮ ನಾದ್ನಿ ಮಗಳು ಹೇಳರಿ, video ಮಾಡ್ಲತ್ರ ನಾಚಿಕೆ ನೋಡಿ ಆಕಿಂದು. ಇನ್ನೇನು ರೆಡಿ ಎಲ್ಲ ಆಗೀವ್ರಿ, ಎಲ್ಲರೂ ಬಂದಾರ್ರಿ. ಮಳೆ ಒಂದು ಹೊಂಟದ್ರಿ, ಮಳೆ ಬಿಟ್ಟೇ ಇಲ್ಲ ನೋಡಿ ವೀಕ್ಷಕರೇ. ಇವ್ರು ನಮ್ಮ ಫ್ಯಾಮ್ಲಿದಾರ ಎಲ್ಲರೂ ಎಲ್ಲರೂ ರೀ. ಇವರು ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ನಾದ್ನಿದೇರು, ನಮ್ಮ ನಾದ್ನಿ ಅವ್ರ ಮನೆಯವ್ರು ರೀ, ಎಲ್ಲರೂ ಕೂತಾರ್ರಿ. ಡೆಕೋರೇಷನ್ ಮಾಡ್ಲಕತ್ತಾರ್ರಿ ಈ ಕಡೆ ಎಲ್ಲರೂ. ಅದಕ್ಕೆ ಎಲ್ಲರೂ ಕೂತ್ ನೋಡ್ಲತ್ತಾರ್ರಿ ನೋಡಿ. ಒಟ್ಟೆ ಮಳೆನೇ ಬಂದಿಲ್ಲ ರೀ ಅವತ್ತೇ, ಸ್ಪೆಷಲಿ ಅವತ್ತೇ ಮಳೆ ಬಂದದ್ರಿ. ನಾವು anniversary ಸೆಲೆಬ್ರೇಟ್ ಮಾಡ್ಕೋಬೇಕು ಅಂದಿದ್ದ ದಿವಸನೇ ಮಳೆ ಜಾಸ್ತಿ ಇತ್ತು ರೀ ಫ್ರೆಂಡ್ಸ್ ಈ ಕಡೆ ನಮ್ಮ ಕಡೆ. ನಾವಿರೋದು ಹೈದ್ರಾಬಾದ್ನಾಗ ರೀ. ಈಕಿನೂ ನಮ್ಮ ನಾದ್ನಿ ಮಗಳು ರೀ, ನಮ್ಮ ದೊಡ್ಡ ನಾದ್ನಿ ಅವ್ರ ಮಗಳು ರೀ. ನಮ್ಗೆ ಇಬ್ಬರು ನಾದ್ನಿದಾರ ರೀ. ಇವ್ರು ನಮ್ಮ ಅತ್ತೆ ಹರ ರೀ ದೊಡ್ಡವರು, ನಮ್ಮ ಅತ್ತೆ ಅವ್ರದ್ದು ಅಕ್ಕೋರು ರೀ ಇವರು. video ಮಾಡ್ಕೊಲತ್ತಾರ, ಅವ್ರ ಫೋಟೋಸ್ ಲತ್ತಾರ ಅಂತ ಸೆರಗು ಹಾಕೊಲತ್ತಾರ ನೋಡ್ರಿ ಮೇಲು. ಹಾಯ್ನು ಮಾಡ್ಲತ್ತಾರ ನೋಡಿ. ಸೆಲೆಬ್ರೇಟ್ ಮಾಡಿಲ್ರಿ, ಕೇಕ್ ಅದು ಏನೋ ತಂದಿಲ್ರಿ ನಮ್ಮ ಮನೆಯವರು. ಅಲ್ಲಿವರೆಗೂ ನನ್ನ ಮಗಳು, ನಮ್ಮ ನಾದ್ನಿ ಮಕ್ಕಳೆಲ್ಲ ಡ್ಯಾನ್ಸ್ ಹಂಗೆ ಮಾಡ್ಲತ್ತಾರ, ನೋಡ್ಬೋದು ರೀ ನೀವು. ನಮ್ಮ ಮನೇಲಿ ಹೀಗೆ ಇರ್ತದ್ರಿ ಯಾವಾಗಲೂ. ಒಂದು ಸಣ್ಣ ಫಂಕ್ಷನ್ ಮಾಡ್ಬೇಕಂದ್ರೆ, ಒಂದು ಮಕ್ಕಳು ಬರ್ತಡೇ ಮಾಡ್ಬೇಕಂದ್ರೂ ಎಲ್ಲರೂ ಸೇರಿಕೊಂಡೇ ಮಾಡ್ತೀವಿ ನೋಡಿರಿ. ಇದೇ ಥರ ಮಾಡ್ತೀವಿ ರೀ ನಾವೇನು ಸಣ್ಣ ಒಂದು ಸಣ್ಣ ಫಂಕ್ಷನ್ ಮಾಡ್ಬೇಕಂದ್ರೂ ಇದೇ ಟೈಪೇ ಮಾಡ್ತೀವಿ ರೀ. ಎಲ್ಲರೂ ಸೇರಿಕೊಂಡೆ ಎಲ್ಲರೂ ಖುಷಿಯಾಗಿರ್ತೀವಿ ನೋಡಿರಿ. ಇದಷ್ಟು ನಮ್ಮ ಫ್ಯಾಮ್ಲಿನೇ ರೀ ಇರೋದ್ರಿ ಇಲ್ಲಿ. ಮನೆಯವ್ರ ಫ್ರೆಂಡ್ಸ್ಗಳಿಗೆ ಮತ್ತು ಎಲ್ಲರಿಗೂ ಹೇಳ್ಯಾರ, ಅವ್ರು ಇನ್ನೂ ಬರೋಕ್ಕೆ ಲೇಟ್ ಆಗುತ್ತಂತ. ಅವ್ರ ಸಲಕ್ಕೆ ವೇಟ್ ಮಾಡ್ಕೋತ ಕುಂತಿದ್ದೇವೆ ರೀ. ಇಲ್ಲಿ ನೋಡ್ರಿ, ಟೇಬಲ್ ಎಲ್ಲ ತಗೊಂಡು ಬಂದಾರ್ರಿ ಊಟ ಸರ್ವ್ ಮಾಡ್ಲಕ್ಕ ಎಲ್ಲರಿಗೂ. ಬಟ್ ಮಳೆ ಹೊಂಟದಂತ ಹಾಗೆ ಇಟ್ಬಿಟ್ಟಾರ್ರಿ. ಎಲ್ಲನೂ ತೆಗ್ದು ಒಂದು ಕಡೆ ಇಟ್ಟಾರ, ನೋಡ್ಬೋದು ರೀ ನೀವು. ನಮ್ಗೆಲ್ರೂ ಮೇಲೆ ಮಳೆ ಹೊಂಟೋದು, ಹೇಗೆ ಸೆಲೆಬ್ರೇಟ್ ಮಾಡ್ಬೇಕಂತ ಟೆನ್ಷನ್ ರೀ. ಇಲ್ಲಿ ನೋಡಿ, ನಮ್ಮ ಮಗಳು, ನಮ್ಮ ನಾದಿನಿ ಮಕ್ಕಳೆಲ್ಲ ಹೆಂಗೆ ಡ್ಯಾನ್ಸ್ ಮಾಡ್ಲತ್ತಾರ ರೀ ನೋಡ್ರಿ. ಡೆಕೋರೇಷನ್ ಎಲ್ಲ ಮಾಡೋದಾಗ್ಯದ. ಅದು ಹೂವಿನ ಸ್ಟ್ಯಾಂಡ್ ತಂದಾರ್ರಿ ನಮ್ಮ ಮನೆಯವರು ಡೆಕೋರೇಷನ್ ಮಾಡ್ಲಕ್ಕೆಲ್ಲ. ಇವೆಲ್ಲ ಮನೆ ಮನೇಲೇ ನಾವೇ ಮಾಡಿರೋದ್ರಿ ಎಲ್ಲರೂ ಸೇರಿಕೊಂಡು. ಮೇಲೆ ಮಳೆ ಒಂದಿತ್ತು ರೀ, ನಮಗೆ ಹೇಗೆ ಬಂದದ ಹಾಗೆ ಡೆಕೋರೇಷನ್ ಮಾಡಿಬಿಟ್ಟಿವ್ರಿ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಅವರೆಲ್ಲ ಬರ್ಲಕ್ಕ ಲೇಟ್ ಆಗ್ತದಂದ್ರೆ ನಮ್ಮ ಎಲ್ಲರೂ ಫ್ಯಾಮ್ಲಿದವ್ರು ಎಲ್ಲರೂ ಸೇರ್ಕೊಂಡು ಡೆಕೋರೇಷನ್ ಮಾಡೋದೆಲ್ಲ ಆದ್ಮೇಲೆ ಮಾತಾಡ್ತಾ ನೀವು ಕೂತೀವಿ ನೋಡ್ರಿ. ಇವಾಗ ಮಳೆ ಎಲ್ಲ ಕಡಿಮೆ ಆಗಿತ್ತು ನೋಡಿ. ಹಾಗೆ ಒಂದು ಸೆಲ್ಫಿ video ಮಾಡ್ಕೊಂಡೇನಿ ರೀ, ಮಳೆ ಕಡಿಮೆ ಆಗಿನ ಸಲುವಾಗಿ ಹೊರಗಡೆನು. ಎಲ್ಲನೂ ಸರಿಯಾಗೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ರಿ, ಮಳೆ ಬಂದಿನ ಸಲುವಾಗಿ ಎಲ್ಲನೂ ಗಡಿಬಿಡಿಯಾದಾಗ ಆಗ್ಬಿಡ್ತ್ರಿ. ಇದು ನೋಡ್ರಿ, ಕ್ಯಾ ಕ್ಯಾಟ್ರಿಂದಾಗಿಂದೆ ಊಟ ತರ್ಸ್ಯಾರ್ರಿ ನಮ್ಮ ಮನೆಯವ್ರು ಎಲ್ಲನೂ. ಮನೇಲಿ ಏನೂ ಮಾಡಿಲ್ಲ ರೀ, ಕ್ಯಾಟ್ರಿಂದವ್ರಿಗೆ ಆರ್ಡ್ರ್ ಕೊಟ್ಟಿರ್ರಿ, ಅವರೇ ಎಲ್ಲನೂ ತಂದಿಟ್ಟು ಹೋಗ್ಯಾರ ನೋಡ್ರಿ.
ಒಂದು ಐವತ್ತು ಅರವತ್ತು ಜನಕ್ಕೆ ಆಗೋಷ್ಟು ಊಟ ಆರ್ಡರ್ ಮಾಡೀವ್ರಿ. ಕ್ಯಾಟ್ರಿನವರಿಗೆ ಹೇಳಿರಿ ನಮ್ಮ ಮನೆಯವರು. ಅವರೇ ಎಲ್ಲನೂ ಟೇಬಲ್ಲು ಅದನ್ನೆಲ್ಲನೂ ತಂದಿಟ್ಟು ಹೋಗ್ಯಾರ್ರಿ ಅವರೇ. ಅವ್ರ ಕಡೆನೇ ಇರ್ತದ್ರಿ ಇದೆಲ್ಲ. ಮಳೆ ಕಡಿಮೆ ಆಗ್ತದೆ ಅಂತ ವೇಟ್ ಮಾಡ್ಲತ್ತೀವಿ ರೀ ಎಲ್ಲರೂ ಫ್ಯಾಮ್ಲಿದವ್ರು ಸೇರ್ಕೊಂಡು. ಮಳೆ ಹೊಟ್ಟೆ ಕಡಿಮೆನೇ ಆಗಿಲ್ಲ ರೀ. ಇಲ್ಲಿ ನೋಡ್ರಿ, ಎಲ್ಲರೂ ನಮ್ಮ ನಾದಿನಿ ಮಕ್ಕಳು, ನಮ್ಮ ನಾದಿನಿಯರು ಎಲ್ಲರೂ ಹ್ಯಾಂಗೆ ಕೂತಾರ್ರಿ. ಇನ್ನೇನು ಕೇಕ್ ಕಟ್ಟಿಂಗ್ ಮಾಡಬೇಕು ಅನ್ನೋಷ್ಟ್ರಲ್ಲಿ ಮಳೆ ಜಾಸ್ತಿ ಬಂದುಬಿಡ್ತ್ರಿ. ಮಳೆ ಅಷ್ಟೊಂದು ಬರ್ತಾಯಿದ್ರು ಹಾಗೆ ಸೆಲೆಬ್ರೇಟ್ ಮಾಡ್ತೀವಿ ನೋಡಿ ಗೈಸ್. ಮೇಲ್ಗಡೆ ಮಳೆ ಹನಿ ಕೆಳಗೆ ಬೀಳ್ಬಾರ್ದಂತ ನಮ್ಮ ಮನೆಯವ್ರು ಒಂದು ಸ್ವಲ್ಪ ಟೆಂಟ್ ಥರ ಹೊಡೆದಿವ್ರಿ. ಆದ್ರೂ ಮಳೆ ಕೆ ಹನಿ ಕೆಳಗೆ ಬೀಳತ್ತೀವಿ ರೀ. ಬೆಂಕಿ ಹತ್ತ ಹತ್ತಲ್ರಿ, ಮ್ಯಾಚಸ್ ಮೇಲೆ ಮಳೆ ನೀರು ಬಿದ್ದೆಲ್ಲ ಹಸಿ ಆಗ್ಯದ. ಕಡೆಗೂ ಟ್ರೈ ಮಾಡಿ ಮಾಡಿ ಹತ್ತತ್ರಿ. ಮೇಲಿನ ಮಳೆ ಹೊಂಟದ್ರಿ. ಎಲ್ಲರೂ ಮೇಲೆ ಅದು ಟೆಂಟ್ ಹಾಕಿರಲ್ರಿ, ನಮ್ಮ ಮನೆಯವರೆಲ್ಲ ಹಿಡ್ಕೊಂಡು ನಿಂತಾರ್ರಿ. ಎಲ್ಲರೂ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡಿದ್ರು ನೋಡಿ. ಇವಾಗೆಲ್ಲ ಸೆಲೆಬ್ರೇಟ್ ಮಾಡೋದು, ಕೇಕ್ ಕಟ್ಟಿಂಗ್ ಮಾಡೋದೆಲ್ಲ ಆಯ್ತು ರೀ. ಫೋಟೋ ಇಸ್ಕೊಂಡ್ರಿ, ಒಂದು ಸ್ವಲ್ಪ ಸ್ವಲ್ಪ ಕೆಲವೊಂದು ಫೋಟೋಸ್ ತೆಕ್ಕೊಂಡಿದ್ದೀವಿ ರೀ ಫ್ಯಾಮಿಲಿದವ್ರ ಜೊತೆ. ಎಂಥ ಮಳೆನೇ ಬರಲಿ, ಏನೇ ಇರಲಿ, ಗಡಿಬಿಡಿ ಇರಲಿ ರೀ, ಫೋಟೋಸ್ ಅಂತೂ ತೆಕ್ಕೊಲೇಬೇಕಲ್ರಿ, ಮೆಮೊರೀಸ್ಗೋಸ್ಕರ ಇರಲೇಬೇಕಲ್ರಿ. ಮಳೆ ಹೊಟ್ಟಿನ ಸಲುವಾಗಿ ಸ್ವಲ್ಪನೇ ಫೋಟೋಸ್ ತೆಕ್ಕೊಂಡೇವ್ರಿ ಎಲ್ಲರ ಜೊತೆನೂ. ಇವರೆಲ್ಲರೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ ನೋಡ್ರಿ ಎಲ್ಲರೂ. ಇವಾಗ ಊಟ ಮಾಡಬೇಕು, ಎಲ್ಲ ಊಟ ಸರ್ವ್ ಮಾಡಬೇಕು ಅನ್ನೋಷ್ಟ್ರಲ್ಲಿ ಮಳೆ ಇನ್ನಷ್ಟು ಜಾಸ್ತಿ ಹೊಂಟತ್ರಿ. ನೋಡ್ರಿ, ಮೇಲೆಲ್ಲ ಟೆಂಟ್ ಯಾವ ಯಾವ ರೀತಿ ಹಿಡ್ಕೊಂಡು ನಿಂತಾರಂತ್ರಿ ಎಲ್ಲರೂ. ನಮ್ಮ ಜೀವನದಲ್ಲಿ ಎಂದೂ ಮರಿಲಕ್ಕೆ ಆಗದಿರೋಂಥ ಕ್ಷಣ ರೀ ಇದು. ಯಾಕಂದ್ರೆ ಅಷ್ಟೊಂದು ಎಲ್ಲರೂ ಕಷ್ಟಪಟ್ಟು ರೀ ಎಲ್ಲನೂ. ಮಳೆ ಮಳೆ ಹೊಟ್ಟಿನ ಸಲುವಾಗಿ ಎಲ್ಲರೂ ಅದು ಹಿಡ್ಕೊಂಡು ನಿಂತರು ನೋಡ್ರಿ ಮೇಲೆ. ಯಾರ ಮೇಲೂ ನೀರು ಬೀಳಬಾರ್ದು, ಊಟದ ಮೇಲೆ ನೀರು ಬೀಳಬಾರ್ದು ಅಂತ ಎಲ್ಲರೂ ಭಾಳ ಹರಸಾಹಸ ಪಟ್ಟರು ರೀ. ಕಡೆಗೂ ಎಲ್ಲ ಟೇಬಲ್ಸ್ ಎಲ್ಲ ಹಾಸಿದ್ರು ರೀ. ಎಲ್ಲ ಊಟನೂ ತಂದಿಟ್ರು ನೋಡ್ರಿ ಎಲ್ಲನೂ. ಕಡೆಗೂ ತಂದಿಟ್ರು ನೋಡ್ರಿ ಎಲ್ಲನೂ. ಟೋಟಲ್ ಫೋರ್ಟೀನ್ ಐಟಮ್ಸ್ ಹೇಳಿವ್ರಿ ನಮ್ಮ ಮನೆಯವರು. ನಮ್ಮ ಚಾಯ್ಸೇ ರೀ ಊಟ ಎಲ್ಲನೂ, ನಾವು ಹೇಳಿರೋ ಪ್ರಕಾರನೇ ಎಲ್ಲ ಮಾಡಿಕೊಟ್ಟಾರ್ರಿ. ಐಟಮ್ಸ್ ಎಲ್ಲನೂ ಜಾಸ್ತಿ ಇರೋ ಸಲುವಾಗಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಕಳ್ಸಾರ್ರಿ. ನಮ್ಮ ಮನೆಯವ್ರ ಫ್ರೆಂಡ್ಸ್ ಎಲ್ಲ ಲೇಟ್ ಮಾಡಿ ಬಂದರು ರೀ. ಅವ್ರು ಬರೋವರೆಗೂ ಬಿಲ್ಡಿಂಗ್ ಮ್ಯಾಗಿನ ಜನಗಳೆಲ್ಲ ಬಂದುಬಿಟ್ಟಿರ್ರಿ. ನಮ್ಮ ಬಿಲ್ಡಿಂಗ್ದಾಗ ಅಷ್ಟು ಮಂದಿಗೆ ಹೇಳಿದೇವೆ ರೀ ಊಟ ಮಾಡೋಕೆ. ಎಲ್ಲರೂ ಹಾಗೆ ಮಳೆಲೇನೆ ಅಂತೆಲ್ಲ ಊಟ ಮಾಡಿಬಿಟ್ಟು ರೀ ಒಬ್ರು ಒಬ್ಬರು. ಇವ್ರು ನಮ್ಮ ನಾದಿನಿ ಹರ ನೋಡ್ರಿ, ದೊಡ್ಡವರು. ನಮ್ಮ ನಾದಿನಿಯವರು, ನಮ್ಮ ನಾದಿನಿ ಮಕ್ಕಳೆಲ್ಲ ಊಟ ನೀಡ್ಲಕತ್ತೀರಿ.
ಬಾಬಾ ಅನ್ನಕ್ಕಿಲ್ಲ ಅದ ಬರ್ರಿ.
ಇವ್ರು ನಮ್ಮ ಮಾವಾರ ಹರ ನೋಡ್ರಿ. ಎಲ್ಲರೂ ಊಟ ಮಾಡೋದು ನೋಡಿ ನನ್ನ ಮಗಳಿಗೂ ಹೊಸ ಆಗಿಬಿಟ್ಟವ್ರಿ. ಅದಕ್ಕೆ ನೀನೇ ಊಟ ಮಾಡಿಸ್ ಮಮ್ಮಿ ನನಗೆ ಅಂತ ಅಂತಾಳೆ ನೋಡಿ. ನಮ್ಮ ನಾದಿನಿ ಮಗಳು ಕಟ್ಟಿಗೆ ಹಿಡ್ಕೊಂಡು ನಿಂತಾಳೆ ನೋಡ್ರಿ. ಮೇಲಿನ ಟೆಂಟ್ ಕೆಳಗೆ ಬೀಳ್ಬಾರ್ದಂತ ಕಟ್ಟಿಗೆ ಹಿಡ್ಕೊಂಡು ನಿಂತಾಳ್ರಿ ಆ ಥರ. ಇವಾಗ ನೋಡ್ರಿ, ಬಿಲ್ಡಿಂಗ್ಸ್ದಾಗಿಂದ ಎಲ್ಲ ಜನ ಊಟ ಮಾಡಕ್ಕೆ ಬಂದವ್ರಿ. ಮೇಲೆ ಮಳೆ ಹೊಂಟ್ರು ಎಲ್ರಿಗೂ ಊಟ ಮಾಡಿಸಿ ಕಳ್ಸೀವ್ರಿ. ಹಾಗೆ ಯಾರಿಗೂ ಹೋಗಿ ಹೋಗೊಟ್ಟಿಲ್ರಿ ನಾವು.
ಕೆಳಗೆಲ್ಲರೂ ಊಟ ಮಾಡ್ಲತ್ತಾರ, ಕೆಳಗೆ ನೀರದು ಬೀಳ್ಬಾರ್ದಂತ ಮೇಲೊಂದು ಟೆಂಟಿನ ಥರ ಆಸರಿ ಹಾಕಿರ್ರಿ ನಮ್ಮ ಮನೆಯವರು. ಅದಕ್ಕೊಂದು ಕಟ್ಟಿಗೆ ಹಚ್ಚಿಟ್ಟಿವ್ರಿ. ನಮ್ಮ ನಾದ್ನಿ ನಮ್ಮ ನಾದ್ನಿ ಮಕ್ಕಳೆಲ್ಲ ಹಿಡ್ಕೊಂಡು ನಿಂತಾರೆ ನೋಡ್ರಿ, ಅದು ಕೆಳಗೆ ಬೀಳ್ಬಾರ್ದಂತ. ಎಲ್ಲರೂ ಊಟ ಮಾಡು ಹೋಗ್ತಾರ್ರಿ ಇವಾಗ. ನಮ್ಮ ಮನೆಯವರೆಲ್ಲ ಕೂತ್ ಲಾಸ್ಟಿಗೆ ಊಟ ಮಾಡ್ದೇವು ನೋಡ್ರಿ. ಇವರಷ್ಟು ನಮ್ಮ ಮಕ್ಕಳು ಹರ ನೋಡ್ರಿ, ನಮ್ಮ ನಾದ್ನಿ ಮಕ್ಕಳು, ನಮ್ಮದು ಭಾವರ ಮಕ್ಕಳು ಎಲ್ಲರೂ ಹೊರ ರೀ. ಹೊರಗೆ ಮಳೆ ಹೊಂಟದಂತ ಒಳಗೆ ಕುಂತು ಊಟ ಮಾಡ್ಲತ್ತಾರ ರೀ ಅವ್ರದವರು. ಮೇಲೆ ಅದಕ್ಕೆ ಕಟ್ಟಿಗೆ ಹಚ್ಚಿವಲ್ರಿ, ನೀರು ಬೀಳ್ಬಾರ್ದಂತ, ಕೆಳಗೆ ಅದು ಬರಬಾರ್ದಂತ ಅದು ಹಿಡ್ಕೊಂಡು ನಿಂತಾರ ನೋಡ್ರಿ ನಮ್ಮ ನಾದ್ನಿಯರು ಇಬ್ಬರು. ಎಷ್ಟು ಕೈ ನೋಲತ್ತದ ಬಿಡಿ, ನಾವು ಹಿಡಿತೇವೆ ಅಂದ್ರೂ ಬಿಟ್ಟಿಲ್ರಿ, ಹಾಗೆ ಹಿಡ್ಕೊಂಡು ನಿಂತಾರ್ರಿ ಅವ್ರಿ. ನನ್ನ ಮಗಳು ನೋಡ್ರಿ ಅವಾಗೆ ಊಟ ಮಾಡ್ತಾ ಅಂದಳು, ಇವಾಗ ಊಟ ಮಾಡ್ತೀನಿ ನನಗೆ ಊಟ ನೀಡ್ಕೊಡ್ ಬನ್ನಿ ಅಂತ ನಿಂತಾಳ್ರಿ. ಕಡೆಗೆ ಅವ್ರ ಪಪ್ಪ ಕರ್ಕೊಂಡು ಹೋಗಿ ಊಟ ಎಲ್ಲ ಕೊಟ್ಟರು ರೀ. ಇವಾಗೆಲ್ಲ ಊಟ ಮಾಡೋದು ಸೆಲೆಬ್ರೇಟ್ ಮಾಡೋದು ಎಲ್ಲನೂ ಆಯ್ತು ರೀ. ಕಡೆದಾಗ ನಮ್ಮ ನಾದ್ನಿಯವ್ರ ಜೊತೆ ಒಂದು ಸೆಲ್ಫಿ ತಗೊಂಡೇವು ನೋಡ್ರಿ, ನಮ್ಮ ನಾದ್ನಿ ನನ್ನ ನಾದ್ನಿ ಮಗಳ್ರಿಗೆ. ನನ್ನ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಈ video ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿದಾಗ video ನೋಡಿದಾಗಾಗಿ ಧನ್ಯವಾದಗಳು ವೀಕ್ಷಕರೇ. Thank you.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?